ಆದಿದೇವತೆ ಸರ್ವರನ್ನು ಸಲಹುವ ಶ್ರೀ ದುರ್ಗಾಂಬಿಕಾ ದೇವಿ ಗಂಗಾ ಪೂಜೆ ನೂರಾರು ಭಕ್ತರ ಸಮ್ಮುಖದಲ್ಲಿ ಸಂಪ್ರದಾಯಬದ್ಧವಾಗಿ ಜರುಗಿತು. ಚಳ್ಳಕೆರೆ ತಾಲೂಕಿನ ಗುಡಿಹಳ್ಳಿ ಸಮೀಪವಿರುವ ವೇದಾವತಿ ತಟದಲ್ಲಿ ನೂರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಗಂಗಾ ಪೂಜೆಯನ್ನ ನೆರವೇರಿಸಿದ್ದಾರೆ. ಅದರಂತೆ ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ಚನ್ನಾಗನಹಳ್ಳಿ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ದುರ್ಗಾಂಬಿಕಾ ದೇವಿ ಮಹಾತ್ಮೆ ಎರಡು ದಿನಗಳ ಕಾಲ ನಡೆಯುವ ಶ್ರೀ ದೇವಿ ಉತ್ಸವದಲ್ಲಿ ಕಾಣಬಹುದಾಗಿದೆ. ತಲತಲಾಂತರದಿಂದ ನಡೆದು ಬಂದ ಸಂಪ್ರದಾಯ ರೂಢಿಗತವಾದ ಹಟ್ಟಿಯ ಯಜಮಾನರು ಹಾಗೂ ರಫ್ತುದಾರರು ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ದೇವಿ ಕೃಪೆಗೆ ಪಾತ್ರರಾಗುತ್ತಾರೆ. ಇನ್ನು ತಮಟೆ ವಾದ್ಯ ಉರುಮೆ ಸದ್ದಿಗೆ ಹೆಜ್ಜೆಗಳನ್ನ ಹಾಕುತ್ತಾ ಸುಮಾರು ಹತ್ತು ಕಿಲೋಮೀಟರ್ ದೂರವಿರುವ ವೇದಾವತಿ ನದಿ ತಟದಲ್ಲಿ ಕಾಲ್ನಡಿಗೆಯ ಮೂಲಕ ದೇವಿ ಆರಾಧಕರು ದೇವಿಯನ್ನ ಹೊತ್ತು ನಡೆಯುವ ಸನ್ನಿವೇಶ ನೋಡುಗರನ್ನ ಭಕ್ತಿ ಭಾವನೆಯ ಮೂಲಕ ದೇವಿ ತನ್ನತ್ತ ಸೆಳೆದಿದ್ದಾಳೆ ಎನ್ನುತ್ತಾರೆ.